ಸೈಟು ಪಾಪ ಮಾರನ ಅಂತಿದ್ದೆ ಕಣಪ್ಪ. ಹ್ಞೂ ಸುಮ್ಮನೆ ಮಾರನೇನೋ.
ಯಮ್ಮೋ, ನಿನ್ಗೇನು ಬುದ್ಧಿ ಐತೆ? ಹಾಂ, ಇರೋದೊಂದಿಟ್ಟು ಹಾಲನ್ನು ಕಳೆದೆ, ಇವಾಗ ಅದನ್ನು ಕಳಿಬೇಕು ಅಂತ ಇದೆಯಾ? ಹೆಂಗೋ ಬಿಡು, ಅಲ್ಲ ಇದ್ದಾವೆ, ದಿನ ದಿನಕ್ಕೂ ದಿನ ದಿನಕ್ಕೂ ಜಾಸ್ತಿ ಆಗ್ತವೆ. ಇರಲಿ ಬಿಡು, ತಲಕೊನ ನನಗೊಂದು ಅಣ್ಣಗೊಂದು ಆಗ್ತವೆ. ನಿನಗೇನು ಬುದ್ಧಿ ಐತೆ ಅಮ್ಮನ ಇಲ್ಲ ಅಂಬನ.
ಅದಳ ರಂಗಿ ಮಾತು ಕಟ್ಕೊಂಡು ಕುಣಿತಾಳೆ ನಿಮ್ಮಮ್ಮಯ್ಯ. ಹ್ಞೂ ಅವಳು ಹಂಗಾಗತ್ಕೆ ಮತ್ತೆ ಗಂಡ ಸರಿಯಾಗಿ ಮಾಡಿದಾನೆ. ಹ್ಞೂ ಅವಳು ಹಂಗೆ ಆಡೋದ್ಕೇನೆ ಏನು ನಾನೇ ಎಲ್ಲ ತಿಳ್ಕೊಂಡಿರೋಳು, ನಾನೇ ದೊಡ್ಡಿದು ಒಂಬತ್ತಕ್ಕ ಆಡ್ತಿದ್ಲು ಕಣ್ಪಾಪ. ಅದಕ್ಕೆ ಮತ್ತೆ ಇವಾಗ ಸರಿಯಾಗಿ ಆಗೈತೆ ಲೌಡಿ ಮುಂಡಿ. ಹ್ಞೂ ಬೋಲ್ಮೆ ಅರ್ಧೋಗಳು. ಅದಕ್ಕೆ ಮತ್ತೆ ಯೋಟನ ಮೆರಿಬಾರ್ದು ಅಂಬೋದು, ಲೌಡಿ ಮುಂಡೆ ಬೋಲ್ಮೆ ಅರ್ಧೋಗಳು. ಅಲ್ಲ ಪಾಪ, ನಾನು ಮನೆ ಕಟ್ಟನ ಅಸಲ್ ನಿಮ್ಮ ಚಿಕ್ಕಪ್ಪ ಮನೆ ಕಟ್ತಾನೆ, ನಾವು ಕಟ್ಟಲಿಲ್ಲ ಅಂದ್ರೆ ನೋಡಪ್ಪ ಏಳು ಚಿಕ್ಕನ್ ಮನೆ ಕಟ್ತಾ ಅಂತ ಹೇಳಿ ಎಲ್ಲ ಆಡ್ಕೊಂತಾರೆ. ಅದಕ್ಕಾಗಿನ ಹ್ಞೂ ನಾವು ಅತ್ಲ ಮಾರಿ ಮನೆ ಕಟ್ಟಣ ಅಂತ ಇದ್ದೀನಿ.
ನೀರಮ್ಮ, ನೀನು ಹಸಿಲೆ ಆಡ್ಕೆಂಬ್ತಾರೆ, ಅವ್ರೇನಂತಾರೆ ಇವ್ರೇನಂತಾರೆ ಅಂತ ಹೇಳಿ ಒಬ್ರು ಅಂತಾರೆ ಅಂತ ಮಾಡೋಕ್ಕೋದ್ರೆ ಅಷ್ಟೇ. ಹ್ಞೂ ನಾವೆಲ್ಲನ ಕಳ್ಕೊಂಡು ಬೀದಿಗೆ ಬೀಳಬೇಕಾಗುತ್ತೆ. ನಮಗೇನು ಅವಶ್ಯಕತೆ ಐತೆ ಅದನ್ನು ಮಾಡ್ಕೋಬೇಕು. ಸಾಕು, ಮನೆ ಚೆನ್ನಾಗೈತೆ, ನಮ್ಮದೇನು ಸೋರಲ್ಲ ಏನಿಲ್ಲ, ಒಳಗೆಲ್ಲ ಭಾಳ ಚೆನ್ನಾಗೈತೆ. ಹ್ಞೂ ಸಾಕು ಇವಾಗ ಸದ್ಯಕ್ಕೆ. ಸ್ವಲ್ಪ ದಿನ ದುಡ್ದು ಬೇಕಾದರೆ ಇಕ್ಕೊಂಡು ಆಮೇಲೆ ಕಟ್ಟೋಕ್ಕಾಗುತ್ತೆ. ಇವಾಗ ಯಾವುದು ಸಾಲ ಇಲ್ಲ ಏನಿಲ್ಲ, ನೆಮ್ಮದಿಗೆ ಇವಾಗ ನಾವು ದುಡ್ಕೊಂಡು ತಿನ್ಕೊಂಡು ಸ್ವಲ್ಪ ನಾಲ್ಕು ಕಾಸು ದುಡ್ಡು ಉಳಿಸ್ಕೊಂಬದು ನೋಡೋಣ. ಏನು ನೀನೇನೇನು ಆ ಆಂಟಿ ಹೇಳ್ದಂಗೆ ಕುಣಿಬೇಡ. ಅಲ್ಲಿ ಆ ಆಂಟಿ ಹೇಳಿದ ಕೇಳಿ ಎಲ್ಲನ ಹಾಳು ಮಾಡ್ಕೊಂಡಿದ್ದಾಗೈತೆ. ಆ ಚಿಕ್ಕಪ್ಪನೂ ಆ ಚಿಕ್ಕಮ್ಮ ಯಾರಿಗೇನ ನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ, ಇವತ್ತೆಷ್ಟು ಒಳ್ಳೇದು ಮಾಡಿದಾರೆ ಗೊತ್ತೇ? ಹ್ಞೂ ಅವರು ಒಳ್ಳೇದು ಮಾಡಿರೋದ್ಕೇನೆ ಹ್ಞೂ ಇವತ್ತು ಹಂಗಿರೋದು. ನೀನು ಅವ್ರನ್ನಾಗ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ನಮ್ಮ ಅಣ್ಣನೂ ಮಾತಾಡ್ತಾನೆ, ನೀವೆಲ್ಲರೂ ಮಾತಾಡ್ತೀರಿ, ನನಗೇನು ಅವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟ ಆಗಲ್ಲ ಕಣಮ್ಮ. ಪಾಪ ಅವ್ರು ಎಷ್ಟು ಕಷ್ಟಪಡ್ತಾರೆ ಇವತ್ತು. ನನಗೇನಾನ ಅವ್ರ ಬುದ್ಧಿ ಭಾಳ ಇಷ್ಟ. ಒಬ್ಬರು ಸವಾಸಕ್ಕೆ ಹೋಗಲ್ಲ ಏನಿಲ್ಲ, ಅವ್ರ ಕೆಲಸ ಆಯಿತು ಅವರಾಯ್ತು ಮಾಡ್ಕೊಂಡು ಇದ್ಕೊಂಡು ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅಷ್ಟೇ. ಅವ್ರು ಯಾರನ್ನ ಯಾರನ್ನೂ ಏನೂ ಮಾತಾಡೋಕೆ ಹೋಗಲ್ಲ. ಆದರೆ ನೀನೇ ಹ್ಞೂ ಅವ್ರನ್ನ ಹಂಗೆ ತಪ್ಪಾಗಿ ತಿಳ್ಕೊಂಬೋದು. ಹಂಗೆ ತಪ್ಪಾಗಿ ತಿಳ್ಕೊಂಡು ಮಾತಾಡಬಾರ್ದು ಯಾವತ್ತೂ ಒಬ್ರ ಬಗ್ಗೆನೇ. ಸುಮ್ಮ ಸುಮ್ಮನೆ ಅವ್ರು ಹೆಂಗೋ ದುಡಿತಾರೆ, ಅವ್ರು ಏನೋ ಮಾಡ್ತಾರೆ ಅಂತ ತಿಳ್ಕೊಬೇಕೇ ಹೊರ್ತುನು ಒಬ್ರು ನೋಡಿ ಮಾಡೋರು ನೋಡಿ ಹೊಟ್ಟೆ ಉರ್ಕೋಬಾರ್ದು. ಅವ್ರು ಮಾಡ್ತಾರೆ ಅಂತ ನಾವು ಮಾಡಬಾರ್ದು ಕಣಮ್ಮ, ಬೇಡ ಸುಮ್ಮನಿರು. ಹ್ಞೂ ಇವಾಗೇನು ನಾವೇನು ಮನೆ ಕಟ್ಟ ಅಂಥದ್ದೇನು ಬೇಡ ಸದ್ಯಕ್ಕೆ. ಅವ್ರು ಕಟ್ಕೊಂಬ್ಲಿ, ಕಟ್ಕೊಂಡು ಚೆನ್ನಾಗಿರ್ಲಿ ಹೇಳು.
ಸರಿಯಾಗಿ ಹೇಳ್ದೆ ಕಣ್ ಪಾಪ. ಅವನೇನೋ ಮಾಡ್ಕೊಂತಾನೆ, ಅವನು ಮಾಡ್ತಾನೆ ಅಂತ ಹೇಳಿ ಏಳು ತಂಗಿ ಮತ್ತೆ ಕಟ್ಕೊಂಡು ಏಳು ಮಾರಕ್ಕೆ ನಿಂತ್ಕೊಂಡವಳೆ. ಬೇಡ ಕಣ್ ಪಾಪ, ಹ್ಞೂ ಮಾರಿಸ್ಬೇಡ ನೇನು. ಹ್ಞೂ ನಮ್ಮ ಹುಡ್ಗ ಒಳ್ಳೆ ಸಣ್ಣದು ಅರ್ಥ ಮಾಡ್ಕೊಂಬತ್ತಿ, ಅವ್ನು ದೊಡ್ಡನು ಏಳು ಹಂಗೆ. ಹ್ಞೂ ನಮ್ಮ ಹುಡುಗ ಸಣ್ಣದು ಒಳ್ಳೇದು ಕಣಪ್ಪ.
ನಾನು ಬಡ್ಕೊಂತೀನಿ ಬೇಡ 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 ಅಂತ ಹೇಳಿ ಇವಳು ಏನು ಹಂಗೆ ಮಾರ್ತೀನಿ ಮಾರ್ತೀನಿ ಅಂತ ಮನೆಗೆ ಏನಾಗೈತಿ, ಘನವಾಗೈತಿ. ಅವನಂತೂ ದುಡ್ಡು ಬೋರ್ ಪಾಯಿಂಟ್ ಮಾಡಿ ಮಸ್ತ್ ದುಡ್ಡು ಮಾಡಿ ಕೇಳೋನೆ ಕೊಡ್ತಾನೆ. ಪುಕ್ಸಟ್ಟೆ ದುಡ್ಡುಗಳು ಇದ್ದಾವೆ ಕೊಡ್ತಾನೆ.
ಮಾತಾಡೋದು ಸರಿಯಾಗಿ ಮಾತಾಡಲ್ಲ ಕಣಪ್ಪ ನೀವು. ಹಾಂ, ಪುಕ್ಸಟ್ಟೆ ದುಡ್ಡುಗಳು ಅಂದರೆ ಅವರು ಹೋಗ್ತಾರೆ, ಪಾಯಿಂಟ್ ಮಾಡ್ತಾರೆ, ಅವರು ಏನೋ ಒಂದು ಕಸ್ಬು ಕಲ್ತವ್ರೆ ಮಾಡ್ತಾರೆ. ಅದಕ್ಕೆ ಅವ್ರನ್ನ ನೋಡಿ ಹೊಟ್ಟೆ ಉರ್ಕೊಂಡ್ರೆ ಆಗುತ್ತೇನಪ್ಪ? ನಾವು ಹಂಗೆ ಮಾಡಬೇಕು. ಅವ್ರೇನು ಅವ್ರು ಹಂಗೆ ಮಾಡ್ತಾಯಿದಾರೆ, ನಾವು ಅವ್ರ ಥರನೇ ನಾವು ಯಾವುದಾದ್ರೂ ಒಂದು ಕಸುಬು ಕಲಿಬೇಕು ಅಂಬೋದು ಇರಬೇಕೇ ಹೊರತುನು ಅವ್ರು ಮಾಡೋದು ನೋಡಿ ಹೊಟ್ಟೆ ಉರ್ಕೋಬಾರ್ದು ಕಣಪ್ಪ ಯಾವತ್ತೂ. ಹ್ಞೂ ನೀನೇನಪ್ಪ ಹಂಗೆ ಮಾತಾಡ್ತೀಯ, ನಿನ್ನ ತಮ್ಮ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ ಸಂತೋಷ ಪಡಬೇಕು. ನೀನೇ ಅಣ್ಣ ಯಾದನೆ, ನೀನೇ ಇಷ್ಟೊಂದು ಹೊಟ್ಟೆ ಉರ್ಕೊಂಡ್ರೆ ಹೆಂಗಪ್ಪ? ಹ್ಞೂ ನನಗೇನೋ ನಮ್ಮ ಚಿಕ್ಕಪ್ಪ ಮಾಡ್ತಾ ಇರೋದಕ್ಕೆ ಭಾಳ ಖುಷಿ ಆಗ್ತೈತಪ್ಪ. ನೀನೇನೋ ನಾನು ನಮ್ಮ ಕಿಟ್ಟಣ್ಣನ ಹೊಟ್ಟೆ ಉರ್ಕೊಂತಾನೆ, ಎಲ್ಲರೂ ಹೊಟ್ಟೆ ಉರ್ಕೊಂತೀರ. ಹ್ಞೂ ನನಗದು ಇಷ್ಟ ಆಗಲ್ಲ. ನಮ್ಮ ಚಿಕ್ಕಪ್ಪ ಮಾಡ್ತಾ ಇರೋದು ನೋಡಿ ನನಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ಹೆಂಗೋ ಬಿಡತ್ಲಾಗತ್ತಾಗ ನಾವಂತೂ ಮಾಡಲಿಲ್ಲ, ನಮ್ಮ ಚಿಕ್ಕಪ್ಪ ಆದರೂ ಮಾಡ್ತಾೈತೆ. ನಮ್ಮ ಚಿಕ್ಕಪ್ಪನಂಗೆ ನಾವು ಮಾಡಬೇಕು ದುಡ್ದು ಅಂಬೋದು ಐತೆ ನಮ್ಮ ಮನಸ್ಸಿನಾಗೆ. ಹ್ಞೂ ಆ ರೀತಿ ಯೋಚನೆ ಮಾಡ್ಬೇಕು ಕಣಮ್ಮ. ನಾ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿ ಸುಮ್ಮನೆ ಇದ್ದಂಗೆಲ್ಲ ನಿಮ್ದು ಯಾಕೋ ಜಾಸ್ತಿ ಆಗ್ತೈತಿ. ಹ್ಞೂ ಮನೇದೇನಿದ್ರು ಕೊಡ್ರಿ, ನಾನು ನೋಡ್ಕೊಂತೀನಿ. ನಾನು ನೋಡ್ಕೊಂಡು ಬುದ್ಧಿವಂತಿಕೆಯಿಂದನ ಎಲ್ಲ ಉಳಿಸ್ಕೊಂಡು ಹೋಗ್ತೀನಿ. ಎಷ್ಟು ಕೊಟ್ರು ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ತೀರ ನೀವು. ಯಾವತ್ತು ತಾನೇ ಎಲ್ಲನ ಉಳಿಸ್ಕೊಂಡಿದ್ದೀರಾ ಹೇಳ್ರಿ? ಇಬ್ಬರು ಹಂಗೆ ಬಂದ್ರಿ. ಹಾಂ, ನಮಗೆ ಕೊಡ್ರಿ, ನಾನೆಲ್ಲ ನಡೆಸ್ಕೊಂಡು ಹೋಗ್ತೀನಿ. ನನಗೆ ಮನೆ ಜವಾಬ್ದಾರಿ ಎಲ್ಲ ನಾನು ಹೆಂಗೆ ನಿಭಾಯಿಸ್ಬೇಕು, ಹೆಂಗೆ ಮಾಡಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ನಾನೆಲ್ಲ ಮಾಡ್ತೀನಿ.
ಏ ಪಾಪ, ನೀನೇ ನಾವು ಒಳ್ಳೇದು ಬಯಸ್ತೀವಿ, ಅವರಿಬ್ರು ಗಂಡ ಹೆಂಡತಿ ಇಬ್ರು ನಾವು ಚೆನ್ನಾಗಿರ್ಬೇಕು, ನಾವು ದೊಡ್ಡಿದು ಅಂತ ಹೇಳಿ ಮಾತಾಡ್ತಾರೆ ಗೊತ್ತೇ ಯಾರು ತಗ ನಾನು. ಹ್ಞೂ ಅದು ನಿಮ್ಮ ಹುಡುಗ ಗೊತ್ತಿಲ್ಲ ಕಣ್ರಜಮ್ಮ.
ಅಯ್ಯೋ, ಯಾರೇನು ಯಾರು ಮಾಡಿರೇನು, ಯಾರಿಂದ ಯಾರಿಗೇನು ಉಪಯೋಗ ಆಗಲ್ಲ. ನೀನು ಮಾಡಿದ್ರೆ ನಿನಗೆ ಅನುಕೂಲ, ನಾನು ಮಾಡಿದ್ರೆ ನನಗೆ ಅನುಕೂಲ, ನಿಂತ ದುಡ್ಡಿದ್ರೆ ನಿನಗೆ ಅನುಕೂಲ, ನಂತ ದುಡ್ಡಿದ್ರೆ ನನಗೆ ಅನುಕೂಲ ಅಷ್ಟೇ. ಹ್ಞೂ ಒಬ್ಬರು ಮಾಡಿದಾರೆ ಅಂತ ಹೇಳಿ ನಾವು ಅದ್ರ ಮ್ಯಾಗಲೂ ಸೇಡಿಂಗ್ ಮಾಡೋಕೆ ಹೋದರೆ ಅಷ್ಟೇ, ಎಲ್ಲ ಮುಣ್ಗೆದ್ದಬೇಕಾಗುತ್ತೆ. ಯಮ್ಮ, ನೀನು ನೀ ಅಪ್ಪಯ್ಯ ಯಾತ ಮಾಡಿಲ್ಲ ಇತ್ತೀಚೆಗೆ? ಹ್ಞೂ ಯಾತ್ ಮಾಡಿದ್ದೀರಮ್ಮ ನೀವು? ಬರೀ ಇರೋದನ್ನ ಕಳೆದಿದ್ದೀರ ಹೊರತುನು ಯಾವತ್ತೂ ಇರೋದು ಉಳಿಸ್ಕೊಂಡು ಹೋಗಿಲ್ಲ. ಅವೆಲ್ಲ ಉಳಿಸಿದ್ರೆ ನಮ್ಗೆ ಇವತ್ತು ನಾವು ರಾಜರಂಗಿರ್ಬೋದಾಗಿತ್ತು ಗೊತ್ತೇ? ಹೆಂಗೆ ಕೆಲಸ ಮಾಡ್ಕೊಂಡು ಹೆಂಗೆ ಇರ್ತಿದ್ವಿ, ಇವತ್ತು ನಮ್ಗೆ ಅನುಭವ ಆಗ್ತೈತೆ. ಸರಿನಾ? ನೀವು ಬೇಕಾರೆ ಏನೋ ತಲೆ ಕೆಡಿಸಬೇಡ್ರಿ, ನಾವೆಲ್ಲ ಮಾಡ್ತೀವಿ. ಮನೇದು ಏನೈತೆ ನಾನು ನೋಡ್ಕೊಂತೀನಿ, ಎಲ್ಲ ನಾನು ಯಾವಾರೆಲ್ಲ ನಾನು ನೋಡ್ಕೊಂತೀನಿ. ಅಣ್ಣಯ್ಯ ಅವನು ಅವನೇನಿ. ಹ್ಞೂ ಅವನಿದ್ದಿದ್ದು ಒಡಬ್ಲಾನು. ಎಲ್ಲ ಬರೀ ನಮ್ಮ ಮನ್ಯಾಗ ಅಂತಾರೆ, ಆದರೆ ನಮ್ಮ ಮನೆ ಉದ್ಧಾರ ಆದಂಗೆ. ಹ್ಞೂ ನಾನು ಹೇಳ್ತೀನಲ್ಲ, ನಾನು ದುಡ್ದು ನನ್ನ ಮನೆ ನಿಭಾಯಿಸ್ಕೊಂಡು ನಾನು ಏನು ಬೇಕಾದ್ರೂ ಮಾಡ್ತೀನಿ. ಹ್ಞೂ ನಾನು ಬೇಕಾದ್ರೆ ಮನೆಯೂ ಕಟ್ತೀನಿ, ಎಲ್ಲ ಮಾಡ್ತೀನಿ. ಸುಮ್ಮನೆ ಇದ್ಬಿಡಿ, ನೀವೇನು ಕೇಳಬೇಡ್ರಿ. ನಿಮ್ಗೆ ಎಷ್ಟು ದುಡ್ಡು ತಂದು ಕೊಟ್ರು ಇಷ್ಟೇ. ಹೋದ ತಿಂಗಳಿಗೆ ಮೂವತ್ತು ಸಾವಿರ ದುಡ್ಡು ತಗೊಂಬಂದು ಕೊಟ್ಟೆ. ಏನಂತಮ್ಮ ಮೂವತ್ತು ಸಾವಿರ ಹೇಳಮ್ಮ, ಏನೇನು ಖರ್ಚು ಮಾಡಿದೆ ಲೆಕ್ಕ ಹೇಳಮ್ಮ. ಹಾಂ, ಏನಿಲ್ಲ, ಅವಾಂಟಿ ಜೊತೆ ಸೇರ್ಕೊಂಡು ಅವಾಂಟಿ ಅದನ್ನು ತಗ ಇದನ್ನು ತಗ ಅಂತ ಹೇಳ್ತೈತೆ, ತಗೊಂಡು ಇದು ಬಿಡ್ತಾರೆ.
ಹ್ಞೂ ಕಣಪ್ಪಪ್ಪ, ಸರಿಯಾಗಿ ಹೇಳ್ದೆ. ಹ್ಞೂ ಇವರು ಹಂಗೆ ಮತ್ತೆ ಮಾಡೋದವು ಇಲ್ಲೋಡು, ಎಲ್ಲ ಬರೀನಿ ಅಧ್ವಾನದ ಬದುಕಿ ಅಧ್ವಾನದ ಬದುಕಿ. ನಮ್ಮ ಪಾಪ ಸಣ್ಣನೇ ಒಟ್ಟೊ ಬುದ್ಧಿವಂತ. ಹ್ಞೂ ಅವನ ಬುದ್ಧಿನ ಇವನಿಗಿಲ್ಲ. ಹೇಳು ಒಂದು ಈಟನ ಹ್ಞೂ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ತೀವಿ ಎಂಬುದು ಒಂದಿಷ್ಟೂ ಪರಿಜ್ಞಾನ ಇಲ್ಲ.
ಏ ನಾವು ಮಾಡ್ದಲೇ ದೊಡ್ಡರಾದ್ರೇನ ನೀವು? ನಾವು ಮಾಡ್ದಲೇ ನೀವು ಹಿಂಗೆ ಇದ್ದೀರೇನ? ನೀ ಏನು ಮಾಡಿದ್ಯ ಏನು ಮಾಡಿದ್ಯ ಅಂದರೆ ನಿಮ್ಮನ್ನು ಸಾಕಿ ಬೆಳೆಸಿ ನಿಮ್ಗೆ ಅನ್ನ ಬಟ್ಟೆ ಎಲ್ಲ ಕೊಟ್ಟು ಸಾಕಿಲ್ವೇನಲ್ಲ? ಹೆಂಗೆ ಮಾತಾಡ್ತೀಯಲ್ಲ? ನಾವು ಸಾಕ್ತಲೇ ದೊಡ್ಡವನಾಗ್ಬಿಟ್ಟೇನ ನೀನು? ಅಲೇ, ನಿನ್ನಂಥ ಎಷ್ಟು ಜನ ನೋಡಿ ಸುಮ್ಕಿರಲ್ಲ. ಓ.
ಅದೇ ಮಾಹಿತಿ. ಹ್ಞೂ ಅಪ್ಪ ಅಮ್ಮಗಿನ ಬುದ್ಧಿವಂತ ಅಮ್ಮಂಗೆ ಮಾತಾಡ್ತೀಯಲ್ಲ ಪಾಪ. ಸುಮ್ಮನೆ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಬುದ್ಧಿ ನಿನ್ಗೆ ಇನ್ನೂ ಗೊತ್ತಿಲ್ಲ ಕಣು. ಹ್ಞೂ ನಿನ್ನೊಂದಿಟ್ಟು ಚೆನ್ನಾಗಿ ಮಾತಾಡಿಸ್ತಾರ ಅವರು, ಅದಕ್ಕೆ ಹ್ಞೂ ವಿಟ್ಟು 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 ಕಿಟ್ಟು ಕಿಟ್ಟು ವಿಟ್ಟು ಅಂತ ಚೆನ್ನಾಗಿ ಮಾತಾಡಿಸ್ತಾರಲ್ಲ ಅದಕ್ಕೆ. ಹ್ಞೂ
ನಂಗೆ ಮಾತಾಡ್ಸಿರು ಒಂದೇ, ಚೆನ್ನಾಗಿ ಮಾತಾಡಿಸ್ಲಿಲ್ಲ ಅಂದ್ರೆ ಒಂದೇ. ಅವ್ರ ಬುದ್ಧಿ ಏನಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅವ್ರು ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಯಾರ ಸುದ್ದಿಗೂ ಹೋಗಲ್ಲ. ಅವ್ರ ಕೆಲಸ ಆಯಿತು ಕಾರ್ಯ ಆಯಿತು ಮಾಡ್ಕೊಂಡು ಐದಾರಂಟಿ. ನೀನು ಅವ್ರ ಬಗ್ಗೆ ಮಾತಾಡಬೇಡ. ಹಾಂ, ನನಗೆ ಗೊತ್ತೈತೆ ಅವ್ರ ಗುಣ ಸ್ವಭಾವ ಹೆಂಗೆ ಅಂತ. ನಮ್ಮ ಅಪ್ಪ ನಮ್ಮ ಅಮ್ಮನ ಗುಣ ಹೆಂಗೆ ಅಂತ ಗೊತ್ತೈತೆ, ನಮ್ಮ ಆಂಟಿ ಗುಣ ಹೆಂಗೆ ಅಂತ ಗೊತ್ತೈತೆ, ಎಲ್ಲರ ಬುದ್ಧಿ ನನಗೆ ಗೊತ್ತೈತಿ.
ಸರಿ ಆಯ್ತು ಬಿಡ ಮಾರಾಯ, ಅದು ಯಾಕಂಗೆ ಸಿಟ್ಟಾಗ್ತೀಯ ಬಿಡು, ಅದು ಯಾಕಂಗೆ ಆಡ್ತೀಯ ಬಿಡಲ್ಲ ಬಿಡು. ಅಯ್ಯೋ ದೇವ್ರೇ, ನೀನೇನೋ ನೀನು ಇಂತನಾಗಿದೆಯಾ ಬಿಡು. ಹ್ಞೂ ಸರಿ ಆಯ್ತು, ನೀನೇ ನೋಡ್ಕ್ಯಾರ ಮಾರಾಯ, ಯಾವಾರೆಲ್ಲ ನೀನೇ ನೋಡ್ಕೊಂಡು ಅದೇನು ಮಾಡ್ತೀಯ ನೀನೇ ಮಾಡು.
ಮತ್ತು ಇರೋದನ್ನೆಲ್ಲ ಕಳ್ದಾಕಿ ನಮಗಿಲ್ಲೋ ಸಮಸ್ಯೆ ತಂದಿಕ್ಕಿದ್ರಿ. ಹ್ಞೂ ಇರೋದನ್ನಾದ್ರೂ ಉಳಿಸ್ಕೊಂಡು ಹೋಗ್ಲಿಲ್ಲ, ಇರೋದೆಲ್ಲ ಕಳ್ದಾಕ್ಬಿಟ್ರಿ ನೀವು.
ಸುಮ್ಕಿರಲ್ಲ ಸುಮ್ಕಿರೋ, ನಾವೇನು ಕಳ್ದಾಕಿದೀವೋ, ನೀನೇ ನಂಗೆ ನೀ ಅವ್ರ ಪರವಾಗಿ ಮಾತಾಡ್ತೀಯಲ್ಲೋ. ಹ್ಞೂ ನಮ್ಮ ಕಿಟ್ಟು ಸರಿ ಕಾಣ, ಅವ್ರನ್ನ ಕಂಡ್ರೆ ಆಗಲ್ಲ.
ಏನಮ್ಮ ಮಾಡ್ಯವ್ರೆ ನಮಗೆ? ಅಲ್ಲಿ ಏನು ಮಾಡ್ಯವ್ರೆ ಹೇಳು? ಅಲ್ಲಿ ಇಂಥದ್ದು ಮಾಡ್ಯವ್ರೆ ಕಣಪ್ಪ ಅವ್ರು ನಮ್ಗೆ, ಇಂಥದ್ದು ಹೊಲ ಮನೆ ನಮಗೆ ಮೋಸ ಮಾಡ್ಯವ್ರೆ, ಯಾವುದು ಕೊಟ್ಟಿಲ್ಲ ನಮಗೆ, ಎಲ್ಲ ಮೋಸ ಮಾಡಿಬಿಟ್ಟವ್ರೆ, ಅದಕ್ಕೆ ನಾವು ಹಿಂಗಿದೀವಿ ಅಂತ ಹೇಳ್ಬಿಡು. ಏನ ಈಗ ನೀವು ಅವ್ರ ತಗ ದುಡಿಸ್ಕೊಂಡು ಬಿಡಿಸ್ಕೊಂಡು ಒಂದು ಎಕರೆ ಜಾಸ್ತಿ ಕೊಟ್ಟವ್ರು ಅವ್ರಿಗೆ, ಅವಾಗ ತಿಳಿಯಲ್ಲ ಏನು ಅಂತ ಹೇಳಿ ಒಂದು ಎಕರೆ ಜಾಸ್ತಿ ಕೊಟ್ಟವ್ರೆ. ಕೊಡ್ಲೇಳು, ನಿನಗೇನೋ ನ್ಯಾಯ ಮಾಡಿಲ್ಲಲ್ಲ, ನಿನಗೂ ಐದು ಎಕರೆ ಕೊಟ್ಟವ್ರೆ, ಅವ್ರಿಗೆ ಆರು ಎಕರೆ ಆರೂವರೆ ಎಕರೆ ಹೊಲ ಕೊಟ್ಟವ್ರೆ. ಹ್ಞೂ ಬಿಡು ಅಂತೇಳಿ ಅದನ್ನಾದ್ರೂ ಉಳಿಸ್ಕೊಂಡ್ರ ಇಲ್ಲ. ಹಾಂ ಮನೇನೂ ಕೊಟ್ಟವ್ರು ತಾನೆ, ಜಾಗನೂ ಕೊಟ್ಟವ್ರು ತಾನೆ, ಮನೇನೂ ಮನೇನೂ ದೊಡ್ಡದು, ನಮ್ಮ ಜಾಗನೂ ಕೊಟ್ಟವ್ರೆ. ಇವಾಗ ಅವ್ರಿಗೆ ಮನೇನೂ ಸಣ್ಣದಾತು, ಅದು ಬಿಡು, ಒಂದು ರೂಮು ರೂಮಿಲ್ಲ ಏನಿಲ್ಲ, ಯಾರನ್ನ ಬಂದರೆ ಅಂತ ಹೇಳಿ ಒಂದಿಷ್ಟು ಮನೆ ಕಟ್ಕೊಂಬನ, ಅದು ಮನೆ ಸಣ್ಣದು ಅಂತ ಹೇಳಿ ಕಟ್ಕೊಂಬ್ತಾ ಇದ್ದಾರೆ. ಹಾಂ ಈಡು ದೊಡ್ಡ ಮನೆನೂ ಬಿಟ್ಟವ್ರೆ, ನಮ್ಗೆ ಜಾಗನೂ ಕೊಟ್ಟಾರೆ, ಯಾವುದ್ರಾಗ ಅನ್ಯಾಯ ಮಾಡ್ಯಾರ ಅವ್ರು ನಮಗೆ? ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಂಡು ನಡಿಯನ್ಗೆ ಎಲ್ಲ ಒಳ್ಳೇದಾಗುತ್ತೆ. ಹಾಂ ಅರ್ಥ ಮಾಡ್ಕೋಬೇಕು ನೀವು. ನಾನು ಬಿಡು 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 ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಏಳು ದುಡ್ಡು ಕೊತ್ತು ಅಂದ್ಕೊಟ್ರು ಉಳಿಯಲ್ಲ. ನಮ್ಮ ಮನೆ ನಾವು ಇಪ್ಪಟ್ಟು ನಾವು ನೋಡ್ಕೊಂಡು ಹೋಗ್ತೀವಿ, ನೀವೇನು ನನ್ನ ಇಪ್ಪಟ್ಟು ಯಾತಕ್ಕೆ ಕೇಳಂಗಿಲ್ಲ. ನಾನು ನಾನು ಮಾಡ್ತೀನಿ, ನಾನು ಹೆಂಗೆ ಮಾಡಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ಮನೇನೂ ಕಟ್ಕೊಂಬ್ತೀನಿ, ಎಲ್ಲ ಮಾಡ್ತೀನಿ ನಾನು. ಅವನು ದುಡ್ಡು ಕಟ್ಕೊಂಬ್ಲಿಲ್ಲ, ಅವನು ಅವನ್ನೆಲ್ಲೂ ದುಡಿಯೋಕೆ ಕಳ್ಸಲ್ಲ, ಏನಿಲ್ಲ, ಅವನು ಮಾತು ಮಾತಾಡಲ್ಲ, ಏನಿಲ್ಲ.
ಸರಿ ಬಿಡು, ಅದೇನು ಮಾಡ್ತೀಯ ಮಾಡಪ್ಪ ಸ್ವಾಮಿ, ನೀನೇನೆ ಮಾಡು. ಹುಡುಗ ಸರಿಯಾಗೇ ಮಾತಾಡ್ತಾನೆ. ಹ್ಞೂ ಅವಳು ನಮ್ಮ ಹುಡುಗ ಸಣ್ಣ ಸರಿಯಾಗಿ ಮಾತಾಡ್ತಾನೆ, ಯಾರು ತಸ್ಕ ಪಿಸ್ಕಿ ಮಾತಾಡಲ್ಲ. ಇವನು ನಮ್ಮೊಂದು ದೊಡ್ಡನ್ ಕಿಟ್ಟು ಒಳ್ಳೆನಲ್ಲ ಕುಯ್ಕ್ ನನ್ನ ಮಗ. ಹ್ಞೂ ನಿನ್ನಂತ ಕಣೆ ಅವನು, ಈ ಹುಡುಗ ಒಳ್ಳೆನು, ಸರಿಯಾಗಿ ಮಾತಾಡ್ತಾನೆ.
ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಬಗ್ಗೆ ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ. ಯಾಕಂದರೆ ಅವರು ನನಗೆ ಇವತ್ತು ಏನು ನಮಗೇನು ಅವ್ರು ಏನು ಮೋಸ ಮಾಡಿಲ್ಲ. ಮೋಸ ಮಾಡಿದರೆ ಬಿಡಪ್ಪ ಅನ್ಬೋದು, ಯಾವುದ್ರಲ್ಲೂ ಅವ್ರು ನನಗೆ ಮೋಸ ಮಾಡಿಲ್ಲ ನಮಗೆ, ಹ್ಞೂ ನಮ್ಮಪ್ಪಗೆ. ಆದರೆ ಇವರೇ ಅದನ್ನೆಲ್ಲ ಇದು ಮಾಡ್ಕೊಂತಾರೆ. ನನಗಂದರೆ ಇವ್ರು ಮಾಡೋದು ಇಷ್ಟ ಆಗಲ್ಲ. ಇದ್ದಿದ್ದಂಗೆ ಹೇಳ್ತೀನಿ ನಾನು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.